ಮಾಜಿ ಸಂಸದ ಡಿಕೆ ಸುರೇಶ್ ತಂಗಿ ಅಂತ ಹೇಳಿ ಚಿನ್ನಾಭರಣ ಮಳಿಗೆ ಮಾಲೀಕರಿಗೆ ಎಂಟು ಕೋಟಿ ರೂಪಾಯಿಗಿಂತಲೂ ಅಧಿಕ ಮೊತ್ತ ಪಂಗನಾಮ ಹಾಕಿದ ಮಹಿಳೆ. ಮಹಿಳೆ ವಿರುದ್ಧ ದೂರು ನೀಡಿದ Vaarahi World of Gold shop ಮಾಲೀಕರಾದ ವನಿತಾ ಐತಾಳ್ ಪ್ರಕರಣದಲ್ಲಿ ಶಾಮೀಲಾಗಿದ್ದಾರೆ ಎನ್ನಲಾದ ಮೂವರ ವಿರುದ್ಧ ಎಫ್ಐಆರ್. ಏನಿದು ಪ್ರಕರಣ? ಈ ಪ್ರಕರಣದಲ್ಲಿ ಮಾಜಿ ಸಂಸದ ಡಿಕೆ ಸುರೇಶ್ ಅವರ ಹೆಸರು ಕೇಳಿ ಬರ್ತಿರೋದು ಯಾಕೆ? ಡಿಕೆ ಸುರೇಶ್ ಹೆಸರಲ್ಲಿ ಕರೆ ಮಾಡಿದ ಆ ನಟ ಯಾರು? ಈ ಎಲ್ಲ ವಿವರಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀವಿ. ಮಾಜಿ ಸಂಸದ ಡಿಕೆ ಸುರೇಶ್ ಅವರ ತಂಗಿ ಅಂತ ಚಿನ್ನದಂಗಡಿ ಮಾಲೀಕರಿಗೆ ನಂಬಿಸಿ ಬರೋಬ್ಬರಿ ಎಂಟು ಪಾಯಿಂಟ್ ನಾಲ್ಕು ಒಂದು ಕೋಟಿ ರೂಪಾಯಿ ಮೌಲ್ಯದ ಹದಿನಾಲ್ಕು ಪಾಯಿಂಟ್ ಆರು ಕೆಜಿ ಚಿನ್ನಾಭರಣ ಸಾಲ ಪಡೆದು ಹಣ ನೀಡದೆ ವಂಚಿಸಿದ ಆರೋಪದ ಅಡಿ ಮಹಿಳೆ, ಚಿತ್ರನಟ ಸೇರಿ ಮೂವರ ವಿರುದ್ಧ ಬೆಂಗಳೂರಿನ ಚಂದ್ರ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Vaarahi World of Gold ಚಿನ್ನದಂಗಡಿ ಮಾಲೀಕರಾದ ವನಿತಾ ಎಸ್ ಐತಾಳ್ ನೀಡಿದ ದೂರಿನ ಮೇರೆಗೆ ಬಂಗಾರಿಗೌಡ ಹೆಸರನ್ನು ಬದಲಾಯಿಸಲಾಗಿದೆ. ಈಕೆಯ ಪತಿ ಹರೀಶ್, ಚಿತ್ರನಟ ಧರ್ಮೇಂದ್ರ ವಿರುದ್ಧ ವಂಚನೆ, ನಂಬಿಕೆ ದ್ರೋಹ, ಬೆದರಿಕೆ ಆರೋಪದಡಿ ಎಫ್ಐಆರ್ ದಾಖಲಿಸಿ ತನಿಖೆ ಕೈಗೊಳ್ಳಲಾಗಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ದೂರುದಾರೆ ವನಿತಾ ಎಸ್ ಐತಾಳ್ ನೀಡಿದ ದೂರಿನ ಅನ್ವಯ, ನಾನು Vaarahi World of Gold ಚಿನ್ನದಂಗಡಿ ಮಾಲೀಕಳಾಗಿದ್ದೇನೆ. ಆರ್ಆರ್ ನಗರ ನಿವಾಸಿಗಳಾದ ಬಂಗಾರಿಗೌಡ ಮತ್ತು ಆಕೆಯ ಪತಿ ಹರೀಶ್ ಪರಿಚಿತರು. ಬಂಗಾರಿಗೌಡ ಅವರು ಸಂಸದ ಡಿಕೆ ಸುರೇಶ್ ಅವರ ತಂಗಿ ಅಂತ ನನಗೆ ನಂಬಿಸಿದ್ರು. ನನಗೆ ಅನೇಕ ರಾಜಕೀಯ ವ್ಯಕ್ತಿಗಳ ಸಂಪರ್ಕ ಇದೆ. ನಾನು ದೊಡ್ಡ ವ್ಯಾಪಾರಸ್ಥೆ, ಮುಂದೆ ನಿಮಗೆ ಒಳ್ಳೆಯ ವ್ಯಾಪಾರ ವಹಿವಾಟು ನೀಡ್ತೇನೆ ಅಂತ ಸ್ನೇಹವನ್ನ ಸಂಪಾದಿಸಿದ್ರು. ನನ್ನ ಚಿನ್ನದಂಗಡಿಯಲ್ಲಿ ಹಲವು ಬಾರಿ ಚಿನ್ನಾಭರಣಗಳನ್ನ ಸಾಲ ಪಡೆದು ಕೆಲ ದಿನಗಳ ಬಳಿಕ ಹಣವನ್ನೂ ನೀಡಿದ್ದಾರೆ. ಇದನ್ನ ನಂಬಿ ನಾನು ಅವರು ಕೇಳಿದಾಗ್ಲೆಲ್ಲ ಚಿನ್ನಾಭರಣ ಸಾಲ ನೀಡ್ತಾ ಬಂದಿದ್ದೀನಿ ಅಂತ ದೂರಿನಲ್ಲಿ ತಿಳಿಸಿದ್ದಾರೆ. ಬಂಗಾರಿಗೌಡ ಮತ್ತು ಆಕೆಯ ಪತಿ ಹರೀಶ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಒಂದರವರೆಗೆ ಹಂತ ಹಂತವಾಗಿ ಹದಿನಾಲ್ಕು ಪಾಯಿಂಟ್ ಆರು ಕೆಜಿ ಚಿನ್ನಾಭರಣಗಳನ್ನ ಸಾಲ ಪಡೆದಿದ್ದಾರೆ. ಕೆಲವು ಬಾರಿ ಬಂಗಾರಿಗೌಡ, ಅವರ ಪತಿ ಹರೀಶ್, ಅವರ ಮ್ಯಾನೇಜರ್ ಹರ್ಷವರ್ಧನ್, ನವೀನ್, ಬೌನ್ಸರ್ ಗಜ ಹಾಗೂ ಡ್ರೈವರ್ ಮಹೇಶ್ ಅವರು ಅಂಗಡಿಗೆ ಬಂದು ಚಿನ್ನಾಭರಣ ತೆಗೆದುಕೊಂಡು ಹೋಗಿದ್ದಾರೆ. ಕೆಲವು ಬಾರಿ ಬಂಗಾರಿಗೌಡ ಅವರ ಆರ್ಡರ್ ಮೇರೆಗೆ ನಾನು ನಮ್ಮ ಕಡೆಯವರಾದ ಸುಹಾಸ್, ಅಭಿಜಿತ್ ಗೌಡ, ಪ್ರಮೋದ್ ಹಾಗೂ ಅಭಿನವ್ ಮಂಜುನಾಥ್ ಅವರ ಮೂಲಕ ಚಿನ್ನಾಭರಣವನ್ನ ಕಳಿಸ್ಕೊಟ್ಟಿದ್ದೇನೆ. ಒಟ್ಟಾರೆ ಬಂಗಾರಿಗೌಡ ಅವರು ಎಂಟು ಪಾಯಿಂಟ್ ನಾಲ್ಕು ಒಂದು ಕೋಟಿ ರೂಪಾಯಿ ಮೌಲ್ಯದ ಹದಿನಾಲ್ಕು ಪಾಯಿಂಟ್ ಆರು ಕೆಜಿ ಚಿನ್ನಾಭರಣ ಸಾಲ ಪಡೆದಿದ್ದಾರೆ. ಆದರೆ ಈವರೆಗೂ ಹಣ ಪಾವತಿಸಿಲ್ಲ. ನಮಗೆ ಕೊಡಬೇಕಾದ ಹಣ ಕೇಳಿದಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಅಂತ್ಯಕ್ಕೆ ನೀಡೋದಾಗಿ ಹೇಳಿದ್ರು. ಅದರಂತೆ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಹಣ ಕೇಳಿದಾಗ ಬಂಗಾರಿಗೌಡ ಅವರು ಈಗ ನನ್ನ ಬಳಿ ಹಣ ಇಲ್ಲ ಅಂತ ಹೇಳಿದ್ರು. ಆಗ ನೀವು ಪಡೆದಿರುವ ಹದಿನಾಲ್ಕು ಪಾಯಿಂಟ್ ಆರು ಕೆಜಿ ಚಿನ್ನಾಭರಣಕ್ಕೆ ಈ ದಿನದ ದರ ಒಂಬತ್ತು ಪಾಯಿಂಟ್ ಎಂಟು ಎರಡು ಕೋಟಿ ರೂಪಾಯಿ ಆಗತ್ತೆ. ನಿಮ್ಮಿಂದ ನಮಗಾಗಿರುವ ನಷ್ಟಕ್ಕೆ ಪರಿಹಾರ ರೂಪವಾಗಿ ಹತ್ತು ಕೋಟಿ ನೀಡಬೇಕು. ಈ ಸಂಬಂಧ ಎಂಒಯು ಮಾಡಿಕೊಡುವಂತೆ ಕೇಳಿದೆ. ಅದಕ್ಕೆ ಬಂಗಾರಿಗೌಡ ದಂಪತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈ ಮೂವತ್ತರವರೆಗೆ ಸಮಯಾವಕಾಶ ಕೇಳಿದ್ರು. ಬಳಿಕ ಅವರು ಕೊಡಬೇಕಾದ ಹಣಕ್ಕೆ ಎಂಒಯು ಮಾಡಿಕೊಟ್ಟಿದ್ರು ಅಂತ ವನಿತಾ ಎಸ್ ಐತಾಳ್ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ನಂತರ ನಾನು ಹಣ ನೀಡುವಂತೆ ಬಂಗಾರಿಗೌಡ ಅವರನ್ನ ಕೇಳಿದಾಗ ಮಾಜಿ ಸಂಸದ ಡಿಕೆ ಸುರೇಶ್ ಅವರಿಂದ ಕರೆ ಮಾಡಿಸಿ ಕಾಲಾವಕಾಶ ಕೋರಿದ್ರು. ಇದನ್ನ ನಾವು ನಂಬಿದ್ವಿ. ನಂತರದ ದಿನದಲ್ಲಿ ವಿಚಾರಿಸಿದಾಗ ಬಂಗಾರಿಗೌಡ ಅವರು ಡಿಕೆ ಸುರೇಶ್ ಅವರ ಹೆಸರಲ್ಲಿ ಚಿತ್ರನಟ ಧರ್ಮೇಂದ್ರ ಅವರಿಂದ ನಮಗೆ ಕರೆ ಮಾಡಿಸಿರುವುದು ತಿಳಿಯಿತು. ಈ ವಿಚಾರ ನಮಗೆ ಗೊತ್ತಾದ ಬಳಿಕ ಬಂಗಾರಿಗೌಡ ಅವರು ನೀನು ನನಗೆ ಪದೇ ಪದೇ ಕರೆ ಮಾಡಿದ್ರೆ ಸರಿ ಇರೋದಿಲ್ಲ, ನಿನ್ನನ್ನ ಏನ್ ಬೇಕಾದ್ರೂ ಮಾಡ್ತೇವೆ, ನಿನ್ನ ಅಂಗಡಿಗೆ ಧರ್ಮೇಂದ್ರನನ್ನ ಕಳಿಸಿ ನಿನ್ನನ್ನ ಕೊಲೆ ಮಾಡಿಸ್ತೀನಿ ಅಂತ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜೀವ ಬೆದರಿಕೆ ಹಾಕಿದ್ದಾರೆ. ಬಳಿಕ ಧರ್ಮೇಂದ್ರನನ್ನ ನನ್ನ ಅಂಗಡಿಗೆ ಕಳಿಸಿ ಪ್ರಾಣ ಬೆದರಿಕೆ ಹಾಕಿಸಿದ್ದಾರೆ ಅಂತ ವನಿತಾ ಎಸ್ ಐತಾಳ್ ದೂರಿನಲ್ಲಿ ಆರೋಪಿಸಿದ್ದಾರೆ. ನಾವು ಬಂಗಾರಿಗೌಡಗೆ ನೀಡಿರುವ ಹದಿನಾಲ್ಕು ಪಾಯಿಂಟ್ ಆರು ಕೆಜಿ ಚಿನ್ನಾಭರಣಗಳನ್ನ ಮುಂಬೈ ಹಾಗೂ ಬೆಂಗಳೂರು ವ್ಯಾಪಾರಿಗಳಿಂದ ಸಾಲ ಪಡೆದು ನೀಡಿದ್ದೇವೆ. ಈ ವ್ಯಾಪಾರಿಗಳಿಗೆ ಇನ್ನೂ ನಾವು ಹಣ ಕೊಟ್ಟಿಲ್ಲ. ಇದರಿಂದ ಅವರಿಗೆ ನಾವು ನೀಡಿರುವ ಚೆಕ್ಗಳನ್ನ ಬ್ಯಾಂಕ್ಗೆ ಹಾಕಿ ಬೌನ್ಸ್ ಮಾಡಿ ನಮ್ಮ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ತೊಂದರೆ ನೀಡ್ತಿದ್ದಾರೆ. ಇದರಿಂದ ನಮಗೆ ದೈನಂದಿನ ವ್ಯಾಪಾರ ವಹಿವಾಟು ನಡೆಸೋಕೆ ತೊಂದರೆ ಆಗಿದೆ. ನಮ್ಮ ಬಳಿ ಚಿನ್ನಾಭರಣ ಪಡೆದಿರುವ ಬಂಗಾರಿಗೌಡ ದಂಪತಿ ಹಾಗೂ ಚಿತ್ರನಟ ಧರ್ಮೇಂದ್ರ ಈವರೆಗೆ ನಮಗೆ ಹಣ ಅಥವಾ ಚಿನ್ನಾಭರಣ ವಾಪಸ್ ನೀಡದೆ ನಂಬಿಕೆ ದ್ರೋಹ ಮಾಡಿದ್ದಾರೆ. ಹೀಗಾಗಿ ಇವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ವನಿತಾ ಎಸ್ ಐತಾಳ್ ದೂರಿನಲ್ಲಿ ಮನವಿ ಮಾಡಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.